8 ಗಂಟೆಗಳ ಕಾಲ ನಿದ್ದೆ ಮಾಡಿ ಮತ್ತು ಫ್ರೆಶ್ ಅಂಡ್ ಎನರ್ಜೆಟಿಕ್ ಆಗಿ ಎದ್ದೇಳಿ. ಪ್ರಾಬಬ್ಲಿ ನಾವು ನೀವೆಲ್ಲರೂ ಈ ಮಾತುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಟಿವಿಗಳಲ್ಲಿ ಬಹಳಷ್ಟು ಬಾರಿ ಕೇಳಿರುತ್ತೇವೆ. ಆದರೆ ಪ್ರಾಮಾಣಿಕವಾಗಿ ಹೇಳಿ, ನೀವು ಎಷ್ಟು ಬಾರಿ 8 ಗಂಟೆಗಳ ಕಾಲ ನಿದ್ದೆ ಮಾಡಿಯೂ ಲೋ ಎನರ್ಜಿಯಿಂದ ಎದ್ದಿದ್ದೀರಿ? ವಾರದ ಒಂದು ದಿನ, 2 ದಿನ ಅಥವಾ ವಾರದ 7 ದಿನವೂ ನಿಮಗೆ ಇದೇ ರೀತಿ ಅನಿಸುತ್ತಾ? ಆಶ್ಚರ್ಯಕರವಾದ ಸಂಗತಿ ಏನೆಂದರೆ, ಸ್ಟೂಡೆಂಟ್ಸ್ ಇಂದ ಹಿಡಿದು ವರ್ಕಿಂಗ್ ಪ್ರೊಫೆಷನಲ್ಸ್ ಅಂಡ್ ವಯಸ್ಸಾದವರಲ್ಲಿ Sleep quality ಇಶ್ಯೂಸ್ ಇದೆ ಅಂತ ರಿಸರ್ಚ್ ಸ್ಟಡೀಸ್ ತಿಳಿಸಿವೆ. ಉದಾಹರಣೆಗೆ, ಉತ್ತರ ಕರ್ನಾಟಕದ ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆ ನಡೆಸಿದ ರಿಸರ್ಚ್ ಹೇಳಿರುವ ಸಂಗತಿ ಏನೆಂದರೆ, 78.2% ಸ್ಟೂಡೆಂಟ್ಸ್ ಕಳಪೆ Sleep quality ಹೊಂದಿದ್ದರು. ಅದೇ ರೀತಿ ಇನ್ನೊಂದು ರಿಸರ್ಚ್ನ ಪ್ರಕಾರ ಬೆಂಗಳೂರಿನ ಸುಮಾರು 56% ನಿವಾಸಿಗಳು ಕೇವಲ 6 ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡುತ್ತಾರೆ. ಸೊ ನಿಜ ಏನೆಂದರೆ, ನಿಮ್ಮ ಕೆಲವು ಅಭ್ಯಾಸಗಳು ನಿಮ್ಮ Sleep ಕ್ವಾಲಿಟಿಯನ್ನು ಕಸಿದುಕೊಳ್ಳುತ್ತಿವೆ ಮತ್ತು ನಿಮ್ಮ ಈ ಬೆಳಗಿನ ಆಯಾಸಕ್ಕೆ ಹಲವಾರು ಅಂಶಗಳು ಕೂಡ ಕಾರಣಗಳಾಗಿವೆ. ಇವತ್ತು ಈ ವಿಡಿಯೋದಲ್ಲಿ ಬೆಳಗ್ಗೆ ಎದ್ದು ಫ್ರೆಶ್ ಆಗಿರೋಕೆ ಏನು ಮಾಡಬೇಕು ಅಂತ ಕೆಲವು ಸಿಂಪಲ್ ಯೆಟ್ ಎಫೆಕ್ಟಿವ್ ಟಿಪ್ಸ್ಗಳನ್ನು ತಿಳಿಯೋಣ. ಈ tips ಸ್ಟೂಡೆಂಟ್ಸ್ಗಳಿಂದ ಹಿಡಿದು ವರ್ಕ್ ಮಾಡುವವರಿಗೆ ಎಲ್ಲರಿಗೂ ಉಪಯೋಗ ಆಗಲಿದೆ. ಹಾಗಾಗಿ ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಸ್ಟೂಡೆಂಟ್ ಫ್ರೆಂಡ್ಸ್ಗಳೊಂದಿಗೆ ಈ ವಿಡಿಯೋ ಈ ಕೂಡಲೇ ಶೇರ್ ಮಾಡಿ. ಬನ್ನಿ, ಶುರು ಮಾಡೋಣ. ಮೊದಲನೇದಾಗಿ, ಅಲಾರ್ಮ್ ಸ್ನೂಸ್ ಮಾಡೋದನ್ನ ನಿಲ್ಲಿಸಿ. ಅಲಾರ್ಮ್ ಸ್ನೂಸ್ ಮಾಡಿ 5 ನಿಮಿಷ ಮಲ್ಕೊಂಡು ಎದ್ದರೆ ನಿಮಗೆ ಹೆಚ್ಚು ನಿದ್ದೆ ಆಗುತ್ತೆ ಅಂತ ಅನಿಸಬಹುದು. ಆದರೆ ಇದು ನಿಜವಲ್ಲ. ಬದಲಾಗಿ ನೀವು ಇನ್ನಷ್ಟು ದಣಿದಂತೆ ಅನುಭವಿಸುತ್ತೀರಿ. ಯಾಕೆಂದ್ರೆ ನಮ್ಮ ನಿದ್ದೆ 90 ನಿಮಿಷದ ಸೈಕಲ್ನಲ್ಲಿ ಇರುತ್ತೆ. ಸ್ನೂಸ್ ಒತ್ತಿ ಸ್ವಲ್ಪ ಹೊತ್ತು ಮತ್ತೆ ಮಲಗಿದರೆ ಅಲಾರ್ಮ್ ನಿಮ್ಮನ್ನು ಸೈಕಲ್ ಮಧ್ಯದಲ್ಲೇ ಎಬ್ಬಿಸುತ್ತೆ. ಇದರಿಂದ ಇನ್ನೂ ಆಯಾಸ ಆದಂತೆ ಅನಿಸುತ್ತೆ. ಈ ವಿಷಯಕ್ಕಾಗಿ Sleep ಸೈಕಲ್ ಅಂತ ಒಂದು ಆಪ್ ಯೂಸ್ ಮಾಡಲು ಸಲಹೆ ಕೊಡುತ್ತೇನೆ, ಅಥವಾ ಈ ರೀತಿಯ ಯಾವುದೇ ಆಪ್ ಯೂಸ್ ಮಾಡಿ. ಈ ಆಪ್ ನಿಮ್ಮ ರಾತ್ರಿಯ ಚಲನವಲನಗಳನ್ನು ಗಮನಿಸಿ ನಿಮ್ಮ Sleep ಸೈಕಲ್ ಮುಗಿದಾಗಲೇ ಅಲಾರಾಮ್ ರಿಂಗ್ ಮಾಡುತ್ತೆ. ಇದರಿಂದ ನೀವು ಫ್ರೆಶ್ ಆಗಿ ಎದ್ದೇಳುತ್ತೀರಿ. Number 2, get enough sleep. ನಮ್ಮ ದೇಹವು ಸರಿಯಾಗಿ ಕಾರ್ಯನಿರ್ವಹಿಸಲು ನಮಗೆ ಪ್ರತಿದಿನ ನಿರ್ದಿಷ್ಟ ಪ್ರಮಾಣದ ನಿದ್ರೆ ಬೇಕು. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇದು ಗೊತ್ತಿದ್ದರೂ ಕೆಲವು ಸಲ ನಾವು ನಿಯಮಿತವಾಗಿ ತುಂಬಾ ಹೆಚ್ಚು ಅಥವಾ ತುಂಬಾ ಕಡಿಮೆ ನಿದ್ರೆ ಮಾಡುತ್ತೇವೆ. ಇದಕ್ಕೆ ಒಂದು ಕಾರಣವೇನೆಂದರೆ, ನಾವು ಕನ್ಸಿಸ್ಟೆಂಟ್ ಅಲ್ಲದ ಸಮಯದಲ್ಲಿ ಮಲಗುತ್ತೇವೆ. ಒಂದು ರಾತ್ರಿ 10 ಗಂಟೆಗೆ ಮಲಗಿದರೆ ಇನ್ನೊಂದು ರಾತ್ರಿ 12 ಗಂಟೆಗೆ ಮಲಗುತ್ತೇವೆ. ಇದರಿಂದ Sleep ಸೈಕಲ್ನಲ್ಲಿ ಇನ್ಕನ್ಸಿಸ್ಟೆನ್ಸಿ ಬರುತ್ತದೆ. ಹಾಗಾಗಿ ವಾರದ 7 ದಿನ ಕನ್ಸಿಸ್ಟೆಂಟ್ ಟೈಮ್ನಲ್ಲಿ ಮಲಗಿ ಮತ್ತು ಎದ್ದೇಳಿ. ಈ ರೀತಿ ಮಾಡುವುದರಿಂದ ನಿಮ್ಮ ದೇಹವು ಒಂದು ಲಯಕ್ಕೆ ಬರುತ್ತದೆ ಮತ್ತು ನೀವು ಪ್ರತಿದಿನ ನಿಮ್ಮ Sleep ಸೈಕಲ್ನ ಕೊನೆಯಲ್ಲಿ ಸ್ವಾಭಾವಿಕವಾಗಿ ಎನರ್ಜೆಟಿಕ್ ಆಗಿ ಏಳಬಹುದು. ದೇಹಕ್ಕೆ ಬೇಕಾದ Sleep ಟೈಮ್ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಬದಲಾಗಬಹುದು. ನೀವು ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಿದರೆ ನಿಮಗೆ ಫ್ರೆಶ್ ಅನಿಸುತ್ತದೆ ಎಂದು ಕಂಡುಹಿಡಿಯಲು ಒಂದು ವಾರದವರೆಗೆ ಪ್ರತಿದಿನ ರಾತ್ರಿ ಒಂದೇ ಸಮಯದಲ್ಲಿ ಮಲಗಿ ಮತ್ತು ಅಲಾರಾಮ್ ಇಲ್ಲದೆ ಎದ್ದೇಳಿ. ಎದ್ದ ಮೇಲೆ ನೀವು ಎಷ್ಟು ಗಂಟೆಗಳ ಕಾಲ ಮಲಗಿದ್ದೀರಿ ಎಂದು ನೋಟ್ ಮಾಡಿಕೊಳ್ಳಿ. ವಾರದ ಕೊನೆಯಲ್ಲಿ ನೀವು ಎನರ್ಜೆಟಿಕ್ ಆಗಿ ಎದ್ದೇಳಲು ಎಷ್ಟು ಗಂಟೆಗಳ ನಿದ್ರೆ ಬೇಕು ಎಂದು ನಿಮಗೆ ತಿಳಿಯುತ್ತದೆ. ಇದನ್ನು ಆಧರಿಸಿ ಯಾವಾಗ ಮಲಗಬೇಕೆಂದು ನೀವು ಲೆಕ್ಕ ಹಾಕಬಹುದು. ಮೂರನೆಯದು, ನೀರು ಕುಡಿಯಿರಿ ಮತ್ತು ರಕ್ತ ಸಂಚಲನವನ್ನು ಹೆಚ್ಚಿಸಿ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮನ್ನು ಹೈಡ್ರೇಟ್ ಮಾಡುವುದು ಬಹಳ ಮುಖ್ಯ. 6ರಿಂದ 8 ಗಂಟೆಗಳ ಕಾಲ ನೀರಿಲ್ಲದೆ ಮಲಗಿ ಎದ್ದ ನಂತರ ನೀವು ಸ್ವಾಭಾವಿಕವಾಗಿ ಡಿಹೈಡ್ರೇಟ್ ಆಗುತ್ತೀರಿ ಮತ್ತು ಡಿಹೈಡ್ರೇಷನ್ ನಿಮ್ಮ ಆಯಾಸಕ್ಕೆ ಕಾರಣವಾಗುತ್ತದೆ. ಪ್ರತಿದಿನ ಮಲಗುವ ಮುನ್ನ ಒಂದು ಗ್ಲಾಸ್ ವಾಟರ್ ನಿಮ್ಮ ಬೆಡ್ ಪಕ್ಕ ಇಟ್ಟುಕೊಳ್ಳಿ. ಇದರಿಂದ ನೀವು ಎದ್ದ ತಕ್ಷಣ ನೀರು ಕುಡಿಯಲು ಸಹಾಯ ಆಗುತ್ತೆ. ಇದರ ಪ್ರೈಮರಿ ಒಬ್ಜೆಕ್ಟಿವ್ ಏನೆಂದರೆ, ನೀವು ಮಲಗಿದ್ದ ಗಂಟೆಗಳಲ್ಲಿ ಕಳೆದುಕೊಂಡ ನೀರನ್ನು ಆದಷ್ಟು ಬೇಗ ಮರಳಿ ಪಡೆಯಬಹುದು. ಕೆಲವರಿಗೆ ಬೆಳಗಿನ ಕಾಲದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಆಯಾಸ ಅನಿಸುತ್ತೆ ಮತ್ತು ಅವರು ಕಾಫಿ ಅಥವಾ ಟೀಗಾಗಿ ಹಂಬಲಿಸುತ್ತಾರೆ. ಆದರೆ ಅವರಿಗೆ ನಿಜವಾಗಿಯೂ ಬೇಕಾಗಿರುವುದು ಹೆಚ್ಚು ನೀರು, ಕಾಫಿ ಅಥವಾ ಟೀ ಅಲ್ಲ. ಹೈಡ್ರೇಷನ್ನ ನಂತರ ಇನ್ನೊಂದು ಮುಖ್ಯ ವಿಷಯ ಏನೆಂದರೆ ಲೈಟ್ ಆಗಿ ಎಕ್ಸರ್ಸೈಸ್ ಮಾಡುವುದು. ಬೆಳಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡುವುದರಿಂದ ನಿಮ್ಮ ಹಾರ್ಟ್ ರೇಟ್ ಹೆಚ್ಚಾಗಿ ಬ್ಲಡ್ ಫ್ಲೋ ಇಂಪ್ರೂವ್ ಆಗುತ್ತದೆ. ಇದು ನಿಮ್ಮನ್ನ ಎನರ್ಜೈಸ್ ಮಾಡುತ್ತದೆ. ಕೊನೆಯದಾಗಿ, ಮಲಗುವ ಮುಂಚೆ ಫೋನ್ ಅಥವಾ ಲ್ಯಾಪ್ಟಾಪ್ ಅನ್ನು ಅವಾಯ್ಡ್ ಮಾಡಿ. ನಿಮ್ಮ ಟಿವಿ, ಸ್ಮಾರ್ಟ್ಫೋನ್ ಮತ್ತು ಕಂಪ್ಯೂಟರ್ ಸ್ಕ್ರೀನ್ಗಳು ಕೃತಕ ನೀಲಿ ಬೆಳಕು, ಅಂದರೆ ಆರ್ಟಿಫಿಷಿಯಲ್ ಬ್ಲೂ ಲೈಟ್ ಅನ್ನು ಉತ್ಪಾದಿಸುತ್ತದೆ. ರಾತ್ರಿ ಹೊತ್ತು ಸ್ಕ್ರೀನ್ಗಳು ಯೂಸ್ ಮಾಡುವುದರಿಂದ ಈ ಬೆಳಕು ನಿಮ್ಮ ದೇಹಕ್ಕೆ ಇನ್ನೂ ಹಗಲು ಆಗಿದೆ ಅಂತ ತಪ್ಪಾಗಿ ಸಿಗ್ನಲ್ ಕೊಡುತ್ತದೆ. ಕತ್ತಲೆಯಾದಾಗ ನಿಮ್ಮ ದೇಹವು ಸ್ವಾಭಾವಿಕವಾಗಿ ಮೆಲಟನಿನ್ ಎಂಬ ನಿದ್ರೆಯ ಹಾರ್ಮೋನ್ ಅನ್ನು ಉತ್ಪಾದಿಸುತ್ತದೆ. ಈ ಹಾರ್ಮೋನ್ ನಿಮ್ಮ ನಿದ್ದೆಗೆ ಸಹಾಯ ಮಾಡುತ್ತದೆ. ಆದರೆ ರಾತ್ರಿ ಫೋನ್ ಯೂಸ್ ಮಾಡುವುದರಿಂದ ಕೃತಕ ಬೆಳಕು ಮೆಲಟನಿನ್ ಉತ್ಪಾದನೆಯನ್ನು ತಡೆಯುತ್ತದೆ. ಇದರಿಂದ ನಿಮ್ಮ ನಿದ್ದೆ ಹಾಳಾಗುತ್ತೆ. ಅದಕ್ಕೆ ಮಲಗೋಕೆ ಕನಿಷ್ಠ 2 ಗಂಟೆ ಮೊದಲು ಸ್ಕ್ರೀನ್ ನೋಡುವುದನ್ನು ಅವಾಯ್ಡ್ ಮಾಡಿ. ಫೋನ್ ಯೂಸ್ ಮಾಡುವ ಬದಲು ಯಾವುದಾದರೂ ಒಂದು ಒಳ್ಳೆಯ ಬುಕ್ ಓದಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನ ನಿಮ್ಮವರೊಂದಿಗೆ ಶೇರ್ ಮಾಡಿ.